ಒಂದೂರು ಭೂಕಂಪದ ಕಾರಣದಿಂದ ಪೂರ್ತಿಯಾಗಿ ನಾಶವಾಗಿತ್ತು. ಊರಿನ ಸಂಪತ್ತು ಎಲ್ಲ ನಷ್ಟವಾಗಿತ್ತು. ಊರಿನ ಪರಿಸ್ಥಿತಿನೇ ಬದಲಾಗಿತ್ತು. ಊರ್ ಜನರೆಲ್ಲರೂ ಊರ್ ಬಿಟ್ಟು ಹೋಗೋಣ ಅಂತ ನಿರ್ಣಯಿಸ್ತಾರೆ. ಊರ್ ಜನರೆಲ್ಲರೂ ಊರನ್ನು ಬಿಟ್ಟು ಹೋಗ್ಬಿಡ್ತಾರೆ. ಊರ್ ಖಾಲಿಯಾಗಿರೋದು ನೋಡಿ ಇಲಿಗಳ ರಾಜ ಮಿಂಕು ಇಲಿಗಳನ್ನು ಒಂದು ಮೀಟಿಂಗ್ಗೆ ಕರೀತಾನೆ.
ನೀವೆಣಿಸಿರ್ಬೋದು ನಾನು ಈ ಮೀಟಿಂಗ್ನ ಯಾಕೆ ಕರೆದಿರೋದು ಅಂತ.
ಇಲಿಗಳಲ್ಲೇ ತುಂಬಾ ಬುದ್ಧಿವಂತ ಇಲಿಯಾದ ಪಿಂಟು ಈಗಂತ ಹೇಳುತ್ತೆ.
ಮಹಾರಾಜ, ಏನಾದ್ರೂ ಪಾರ್ಟಿ ಕೊಡ್ತಾ ಇದ್ದೀರಾ?
ಇಲ್ಲ ಪಿಂಟು, ನಾನಿಲ್ಲಿ ಪಾರ್ಟಿ ಕೊಡೋದಕ್ಕಂತ ನಿಮ್ಮನ್ನ ಕರೆದಿದ್ದಲ್ಲ. ನಾನಿಲ್ಲಿ ಒಂದು ಇಂಪಾರ್ಟೆಂಟ್ ವಿಷಯನ ಮಾತಾಡೋಕಂತ ಕರೆದಿರೋದು. ಮತ್ತೆ ನಾವೆಲ್ಲ ಮನೆಗೋಸ್ಕರ ತಿರ್ಗಾಡ್ತಿರ್ತಿದ್ವಿ. ಈಗ ನಾನೊಂದು ಅದಕ್ಕೆ ಸೊಲ್ಯೂಷನ್ನ ಹುಡುಕಿದ್ದೀನಿ. ಹಾ,
ಏನ್ ಹೇಳ್ತಾ ಇದ್ದೀರಾ ಮಹಾರಾಜ?
ಕೆಲವು ದಿನಗಳ ಹಿಂದೆ ಭೂಕಂಪ ಆಗಿ ಊರಲ್ಲೆಲ್ಲ ಜನ ಅವರ ಮನೆಯನ್ನ ಬಿಟ್ಟೋಗಿದ್ದಾರೆ. ಆ ಮನೆಗಳನ್ನ ನಾವು ನಮ್ಮ ಮನೆಗಳನ್ನ ಮಾಡಬೇಕು. ಹೇಗಿದೆ ಐಡಿಯಾ?
ಮಿಂಕು ಮಾತನ್ನ ಕೇಳಿ ಎಲ್ಲಾ ಇಲಿಗಳು ಒಪ್ಕೋತವೆ ಮತ್ತೆ ಖಾಲಿ ಮನೆಗಳನ್ನೆಲ್ಲ ಹೋಗಿ ಆಕ್ರಮಿಸುತ್ತವೆ. ಮತ್ತೆ ಎಲ್ಲಾ ಇಲಿಗಳು ಆ ಮನೆಗಳಲ್ಲಿ ಆರಾಮಾಗಿ ಇರ್ತಿತ್ತು. ಆದ್ರೆ ಆ ಊರು ಒಂದು ನದಿಯ ದಡದಲ್ಲಿ ಇತ್ತು. ಮತ್ತೆ ಅಲ್ಲಿಗೆ ಆನೆಗಳ ಗುಂಪು ದಿನ ನೀರ್ ಕುಡಿಯಕ್ಕೋಸ್ಕರ ಬರ್ತಿತ್ತು. ಊರೇನೋ ಈಗ ಖಾಲಿಯಾಗಿದೆ. ಅದ್ರಿಂದ ಆನೆಗಳು ಕೂಡ ಊರೊಳಗಡೆನೆ ಬಂದು ಹೋಗ್ತಿತ್ತು ನೀರ್ ಕುಡಿಯಕ್ಕೆ. ಆನೆಗಳು ನೀರ್ ಕುಡಿಯೋದಕ್ಕೆ ಬಂದಾಗೆಲ್ಲ ಅದರ ಕಾಲಿನ ಕೆಳಗಡೆ ಇಲಿಗಳು ಸಿಕ್ಕಾಕೊಂಡು ಪಾಪ ಸತ್ತೋಗ್ಬಿಡ್ತಿದ್ವು. ಅದ್ರಿಂದ ಎಲ್ಲಾ ಭಯ ಪಡ್ತಿದ್ವು. ಪಿಂಟುವಿನ ಬೆಸ್ಟ್ ಫ್ರೆಂಡ್ ಒಂದು ಸುಂದರವಾದ ಪಕ್ಷಿ, ಅದರ ಹೆಸರು ಚಿಂಕು. ಅದ್ರತ್ರ ಕಷ್ಟ ಹೇಳ್ಕೊಂಡು ಅಳ್ತಿತ್ತು.
ಚಿಂಕಿ, ನಾವು ಮಹಾರಾಜರ ಮಾತು ಕೇಳಿ ಇಲ್ಲಿಗೆ ಬಂದೆವು. ಆದ್ರೆ ಈ ಆನೆಗಳಿಂದ ನಮಗೆ ತುಂಬಾ ಸಮಸ್ಯೆ ಆಗ್ತಿದೆ.
ಆನೆಗೂ ಮತ್ತೆ ನಿಮ್ಗೆ ಏನ್ ಸಂಬಂಧ? ಆನೆ ತುಂಬಾ ದೊಡ್ಡದು ಅಲ್ವಾ?
ಅರೆ, ನಿಂಗ್ ಗೊತ್ತಾಗ್ಲಿಲ್ಲ ಚಿಂಕಿ, ಮೊದ್ಲಿ ಆನೆಗಳೆಲ್ಲ ಕಾಡಿಂದ ಬರ್ತಿದ್ವು ನೀರ್ ಕುಡಿಯೋದಕ್ಕೆ. ಆದ್ರೆ ಅವುಗಳೀಗ ನಮ್ಮ ಮನೆ ಎದುರಿಂದ ಹೋಗ್ತವೆ. ಮತ್ತೆ ಅವುಗಳ ಕಾಲಡಿಗೆ ನಮ್ಮವ್ರು ಯಾರಾದ್ರೂ ಬೀಳ್ತಾರೆ. ಅದೇ ನಂಗೆ ತುಂಬಾ ಹೆದರಿಕೆ ಆಗ್ತಿದೆ ಕಣೆ.
ಅರೆ ಪೆದ್ದು, ಇದಕ್ ಮುಂಚೆ ಅದು ಮನುಷ್ಯರ ಮನೆ ಆಗಿತ್ತು. ಅವ್ರು ಹೋಗ್ಬಿಟ್ರು, ಅದ್ರಿಂದ ಅದಿವಾಗ ನಾಶ ಆಗ್ಬಿಟ್ಟಿದೆ. ಆದ್ರಿಂದ ಆನೆಗಳಿಗೆ ಶಾರ್ಟ್ ಕಟ್ ಸಿಕ್ಕಿದೆ ಅಲ್ವಾ?
ಆದ್ರೆ ಚಿಂಕಿ, ಇದ್ರಿಂದ ನಾವು ಸತ್ತೋಗ್ತೀವಿ.
ಇದ್ರ ಬಗ್ಗೆ ನೀನು ನಿಮ್ಮ ರಾಜ ಹತ್ರ ಮಾತಾಡ್ಬೇಕು.
ಸರಿ ಹೇಳ್ತಾ ಇದ್ಯಾ ಚಿಂಕಿ ನೀನು.
ಪಿಂಟು ಈ ಸಮಸ್ಯೆನ ಇಲಿಗಳ ಮುಂದೆ ಇಡುತ್ತೆ. ಈ ವಿಷಯ ರಾಜನ ಹತ್ರ ಹೋಗಿ ಸೇರುತ್ತೆ. ರಾಜ ಈ ವಿಷಯನ ತುಂಬಾ ಸೀರಿಯಸ್ ಆಗಿ ತಗೋತಾನೆ. ತುಂಬಾ ಹೊತ್ತು ಯೋಚನೆ ಮಾಡಿ ಮಿಂಕು ಆನೆಗಳ ರಾಜನ ಎಲಿಫೆಂಟನ ಹೋಗಿ ಮೀಟ್ ಮಾಡಿ ಸಮಸ್ಯೆ ಬಗ್ಗೆ ಹೇಳ್ಬೇಕು ಅಂತ ಅನ್ಕೊಂಡ.
ಮಾರನೇ ದಿನ ಮಿಂಕು ರಾಜ ಆನೆಗಳ ರಾಜ ಆದ ಎಲಿಫೆಂಟ್ನ ಮೀಟ್ ಮಾಡಿ ಹೀಗನ್ನುತ್ತೆ.
ನಾವು ಆ ಹಳೆ ಬಿದ್ದಿರೋ ಊರಲ್ಲಿರ್ತಾ ಇರೋದು, ಮತ್ತೆ ನೀವೆಲ್ಲ ಆಚೆಯಿಂದ ಹೋಗೋವಾಗ ನೀರು ಕುಡಿಯೋಕೆ ನಿಮ್ಮ ಕಾಲಡಿಯಲ್ಲಿ ಬಿದ್ದು ನಮ್ಮವರು ತುಂಬ ಜನ ಸಾಯ್ತಾರೆ. ದಯವಿಟ್ಟು ನೀವು ನಿಮ್ಮ ದಾರಿಯನ್ನ ಬದಲಿಸ್ಬಹುದಾ?
ಆನೆಗಳ ರಾಜ ಸಡನ್ ಆಗಿ ನಗಕ್ ಶುರು ಮಾಡ್ತಾನೆ ಮತ್ತೆ ಕೋಪಗೊಳ್ತಾನೆ. ಅವನು ಕೋಪದಿಂದ ಅಂತಾನೆ,
ನಿನಗಿಷ್ಟು ಧೈರ್ಯನಾ? ನಮ್ಮ ದಾರಿನೇ ಬದಲಾಯಿಸಕ್ಕೆ ಹೇಳ್ತಾ ಇದ್ಯಾ ನೀನು? ಹಾ? ಇಲ್ಲ ಎಲಿಫೆಂಟ ಅವರೇ, ನಾನು ನಿಮಗೆ ಆದೇಶ ಕೊಡ್ತಾ ಇರೋದಲ್ಲ, ಕೇಳ್ತಾ ಇರೋದು.
ಎಲಿಫೆಂಟ ಕೋಪದಿಂದ ಕಿರ್ಚ್ಕೊಂಡು ಹೀಗನ್ನುತ್ತೆ.
ಸುಮ್ನಿರು, ಜಾಸ್ತಿ ಮಾತಾಡಿದ್ರೆ ಈಗ್ಲೇ ನಿನ್ನ ನನ್ನ ಕಾಲಡಿಗಾಕಿ ಹೊಸ್ಕಿ ಹಾಕ್ತೀನಿ. ಆ ಈಗ ನಮಗೇನು ಇಷ್ಟು ಹಾಳು ದಿನ ಬಂದಿಲ್ಲ, ಅದು ಕೂಡ ಇಲಿಗಳಿಗೋಸ್ಕರ ನಮ್ಮ ದಾರಿ ಬದಲಾಯಿಸಕ್ಕೆ. ಹೋಗಿಲ್ಲಿಂದ, ಮತ್ತೆ ಇಲ್ಲಿಗೆ ಬರ್ಲೇಬೇಡ.
ಮಿಂಕು ಅಲ್ಲಿಂದ ಬಂದ್ಬಿಡುತ್ತೆ. ಆದ್ರೆ ಮಿಂಟುಗೆ ಎಲಿಫೆಂಟನ ಅಹಂಕಾರ ಸ್ವಲ್ಪನೂ ಇಷ್ಟ ಆಗಿಲ್ಲ. ಆನೆಗಳು ಅದರ ದಾರಿಯನ್ನು ಬದಲಾಯಿಸ್ಕೊಂಡಿಲ್ಲ. ಮಿಂಕು ಅವರ ಇಲಿಗಳನ್ನು ಕರೆಯುತ್ತೆ.
ನನ್ನ ಕ್ಷಮಿಸ್ಬಿಡಿ, ಎಲಿಫೆಂಟೋ ಹತ್ರ ನಾನು ಮಾತಾಡ್ದೆ, ಆದರೆ ಅವನು ನನ್ನ ಮಾತು ಕೇಳೋಕೇನೆ ರೆಡಿ ಇಲ್ಲ ಕಣ್ರೋ.
ಪರವಾಗಿಲ್ಲ, ನೀವು ನಮ್ಮ ರಾಜ ಅಲ್ವಾ, ನೀವ್ ಏನ್ ಹೇಳಿದ್ರು ಕೂಡ ನಾವು ಮಾಡ್ತೀವಿ.
ನಾವಿಲ್ಲಿಂದ ಹೋಗೋದ್ ಬಿಟ್ಟು ಬೇರೆ ಯಾವುದೇ ದಾರಿ ಇಲ್ಲ.
ಎಲ್ಲಾ ಇಲಿಗಳು ಅವರವರ ಮನೆಗಳನ್ನು ಬಿಟ್ಟು ತುಂಬಾ ಕಷ್ಟ ಪಡ್ಕೊಂಡು ಅಲ್ಲಿಂದ ಹೋಗ್ಬಿಡ್ತವೆ. ಮತ್ತೆ ಸ್ವಲ್ಪ ದಿನದ ನಂತರ ಕಾಡಿಗೆ ದೊಡ್ಡ ಬೇಟೆಗಾರರು ಬರ್ತಾರೆ. ಅವರು ಅವ್ರತ್ರ ಇರುವ ಬಲೆಗಳನ್ನು ಉಪಯೋಗಿಸಿ ಎಲ್ಲಾ ಆನೆಗಳನ್ನು ಅವರು ಹಿಡ್ಕೊಂಡ್ಬಿಡ್ತಾರೆ. ಆನೆಗಳು ತುಂಬಾನೇ ಟ್ರೈ ಮಾಡ್ತವೆ, ಆದ್ರೆ ತಪ್ಸ್ಕೊಳ್ಳೋದಕ್ಕೆ ಆಗೋದಿಲ್ಲ. ಬೇಟೆಗಾರರ ಬಲೆಯಲ್ಲಿ ಆನೆಗಳ ರಾಜ ಆದ ಎಲಿಫೆಂಟ ಕೂಡ ಸಿಕ್ಕಾಕೊಂಡಿದ್ದಾನೆ. ಅವುಗಳು ಸಿಕ್ಕಾಕೊಂಡಿರೋ ಜಾಗದಲ್ಲಿ ಚಿಂಕು ಮರದ ಮೇಲೆ ಕುತ್ಕೊಂಡು ನೋಡ್ತಿತ್ತು. ಚಿಂಕು ಆರ್ಕೊಂಡ್ ಹೋಗಿ ಪಿಂಟು ಹತ್ರ ಹೋಗುತ್ತೆ ಮತ್ತೆ ಈ ನಡೆದ ಎಲ್ಲಾ ವಿಷಯನೂ ಹೇಳುತ್ತೆ. ಆ ಸಮಯದಲ್ಲಿ ಇಲಿಗಳ ರಾಜ ಆದ ಮಿಂಕು ಕೂಡ ಇದ್ದ. ಚಿಂಕುನ ಮಾತ್ ಕೇಳಿ ಪಿಂಕು ಸಂತೋಷದಿಂದ ಹೀಗನ್ನುತ್ತೆ,
ಒಳ್ಳೆ ವಿಷಯ ತಂದಿದ್ಯಾ ಪಿಂಕಿ ನೀನ್ ಇವತ್ತು. ಎಲಿಫೆಂಟ್ ನಮ್ಮ ರಾಜನ್ನ ಮರ್ಯಾದೆ ತೆಗ್ದಿದ್ದಾನೆ, ಅವನಿಗಾಗ್ಲೇ ಬೇಕಿತ್ತಿದ್ದು ಬಿಡು.
ನಾನ್ ನಿಮ್ಮತ್ರ ಏನಕ್ ಬಂದೆ ಅಂತಂದ್ರೆ ನೀನ್ ಹೋಗಿ ಅವ್ರಿಗೆ ಸಹಾಯ ಮಾಡಬಲ್ಲೆ ಅಂತ.
ಯಾವ ರೀತಿ ಹೆಲ್ಪ್ ಮಾಡ್ಬೇಕು ಅವರಿಗೆ? ಹಾ ಚಿಂಕಿ, ಅವ್ರ ಹತ್ರ ನಾವು ಕೂಡ ಹೆಲ್ಪ್ ಕೇಳಕ್ ಹೋಗಿದ್ವಲ್ಲ, ಆಗ ಅವನು ನಮಗೆ ಹೆಲ್ಪ್ ಮಾಡದ್ನ, ಇನ್ನು ಅವನಿಗೆ ಏನ್ ಹೆಲ್ಪ್ ಮಾಡೋದ್ ನಾವು?
ಪಿಂಟುವಿನ ಮಾತು ಇಲಿಗಳ ರಾಜ ಆದ ಮಿಂಕು ಕೇಳ್ತಿದ್ದ. ಅವ್ರಂತಾರೆ,
ಹಾಗಲ್ಲ ಪಿಂಟು, ಹಾಗೆಲ್ಲ ಹೇಳ್ಬಾರ್ದು. ಅವರು ನಮಗೆ ಹೆಲ್ಪ್ ಮಾಡಿಲ್ಲ ಅಂದ್ರೆ ಏನಾಯ್ತು? ನಾವು ಅವನಿಗೆ ಹೆಲ್ಪ್ ಮಾಡ್ಬೋದಲ್ವಾ?
ಏನ್ ಹೇಳ್ತಿದ್ದೀರಾ ನೀವು? ಯಾಕೆ ಹೀಗೆ ಮಾಡ್ತಿದ್ದೀರಾ? ಅವನಿಂದಾಗೇನೆ ನಾವು ನಮ್ಮ ಮನೆ ಬಿಟ್ಟಿದ್ದಲ್ವಾ? ನಿಮ್ಮ ಮರ್ಯಾದೆನೂ ತೆಗ್ದಿದ್ದ ಅವನು.
ಹೌದು ಪಿಂಟು, ನಂಗೆ ಗೊತ್ತು. ಆದರೆ ನಾವು ದಯಾವಾನ್ರಾಗಿರ್ಬೇಕು, ಅವರಾಗೆ ಇರಬಾರ್ದು. ಮತ್ತೆ ಪಿಂಟು, ಈ ಕಾಡು ಎಲ್ಲರಿಗೂ ಸೇರಿದ್ದು, ನಮಗೆಲ್ಲರಿಗೂ. ಹಾಗಾಗಿ ನಾವು ಅವರಿಗೆ ಹೆಲ್ಪ್ ಮಾಡಲೇಬೇಕು.
ನಮ್ಮವ್ರನ್ನೆಲ್ಲ ಒಟ್ಟಾಕು ನೀನೀಗ. ನಾವು ಆ ಆನೆಗಳನ್ನ ಕಾಪಾಡಬೇಕು, ಇಲ್ಲಾಂದ್ರೆ ಅವರನ್ನ ಸರ್ಕಸಿಗೆ ಕರ್ಕೊಂಡು ಹೋಗ್ತಾರೆ ಆ ಬೇಟೆಗಾರರು.
ಮಿಂಕು ಅವರ ಇಲಿಗಳ ಗುಂಪನ್ನು ಕರೆಯುತ್ತೆ. ಅದು ಎಲಿಫೆಂಟ ಮತ್ತು ಅವರ ಗುಂಪತ್ರ ಹೋಗಿ ಸೇರುತ್ತೆ. ನೋಡ್ತಿದ್ದಂಗ್ಲೇ ಆ ಇಲಿಗಳು ಆ ಬಲೆಯನ್ನು ಅವರಗಳ ಹಳ್ಳಲ್ಲೇ ಕಿತ್ತಾಕ್ಬಿಡುತ್ತೆ. ಮತ್ತೆ ಆನೆಗಳು ಬೇಟೆಗಾರರಿಂದ ತಪ್ಸ್ಕೊಂಡು ಅಲ್ಲಿಂದ ಓಡೋಗ್ತವೆ. ಎಲಿಫೆಂಟಾಗ ಅದ್ ಮಾಡಿರೋದು ತುಂಬಾ ದೊಡ್ಡ ತಪ್ಪು ಅಂತ ಅರ್ಥ ಆಗತ್ತೆ. ಅದು ತುಂಬಾನೇ ಪಶ್ಚಾತ್ತಾಪ ಪಡ್ತಾ ಮಿಂಕು ಹತ್ರ ಈಗ ಅನ್ನುತ್ತೆ.
ನನ್ನ ಕ್ಷಮಿಸ್ಬಿಡು ಮಿಂಕು, ನೀನು ಸಣ್ಣವ ಅಂತ ನಿಂಗೆ ಜೋಕ್ ಮಾಡ್ದೆ ನಾನು. ಆದ್ರೆ ನೀನು ನೀನು ನನ್ನನ್ನ ಕಾಪಾಡ್ಬಿಟ್ಟೆ. ನಂಗೀಗ ಗೊತ್ತಾಗಿದೆ, ನಾವೆಷ್ಟೇ ದೊಡ್ಡವರಾದ್ರೂ ಕೂಡ ನಮ್ಮ ಮೌಲ್ಯ ಮತ್ತೆ ನಮ್ಮ ಗುಣಗಳು ನಮ್ಮಲ್ಲಿರ್ಬೇಕು.
ನಾವು ದಯೆಯನ್ನು ಹೊಂದಿರ್ಬೇಕು ಕಣೋ, ಮತ್ತೆ ಎಲ್ಲಾರ್ಗೂ ಕೂಡ ಸಹಾಯವನ್ನ ಮಾಡಬೇಕು.
ನಿನಗೆ ತುಂಬಾ ಧನ್ಯವಾದಗಳು. ನಿನ್ನಿಂದ ನಮಗೆ ಒಂದು ಪಾಠ ಕಲ್ತಿದ್ದೇವೆ. ನಾವು ದಯೆಯನ್ನ ಹೊಂದಿರಬೇಕು, ಆಗ ನಮ್ಮ ಕಾಡು ಒಳ್ಳೇದಾಗಿರುತ್ತೆ.
ಈ ಘಟನೆ ನಂತರ ಮಿಂಕು ಮತ್ತೆ ಎಲಿಫೆಂಟ ತುಂಬಾ ಬೆಸ್ಟ್ ಫ್ರೆಂಡ್ಸ್ ಆಗ್ಬಿಡ್ತಾವೆ.